Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸದ ಸಂದೇಶದ ಭಾಗವನ್ನು ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಅವರ ಮಕ್ಕಳನ್ನು ಅವರ ಅದೇ ಮಾರ್ಗದಲ್ಲಿ ನಡೆಸಿ ನಿಮ್ಮ ಸಾಕ್ಷಿಗಳಾಗಿ ಇತರರಿಗೆ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ನಿಮ್ಮ ಪವಿತ್ರ ಆತ್ಮರ ಮೂಲಕ ನಡೆಸುವುದಕ್ಕಾಗಿಯೂ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ದೇವರನ್ನೇ ನಂಬಬೇಕು ಮನುಷ್ಯರನ್ನಲ್ಲ, ಭಾಗ 20. ದೇವರನ್ನೇ ನಂಬಬೇಕು ಮನುಷ್ಯರನ್ನಲ್ಲ, ಭಾಗ 20. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಈಗ ಹೊಸ ಒಡಂಬಡಿಕೆಯಲ್ಲಿ ಕೂಡ ನಾವು ನೋಡುವಾಗ ಅನೇಕರನ್ನ ಮತ್ತಾಯ, ಮಾರ್ಕ, ಲೂಕ, ಈ ಯೋಹಾನ ಹಾಗೂ ಈ 4 ಪುಸ್ತಕಗಳಲ್ಲಿ ನಾವು ಓದುವಾಗ ಅನೇಕ ರೋಗಿಗಳನ್ನು ಕೂಡ ದೇವರು, ವಾಣಿಯಾದಂಥ ದೇವರು, ಅಗ್ನಿಸ್ತಂಭ ಮೇಘಸ್ತಂಭವಾದಂಥ ದೇವರು ಮನುಷ್ಯನ ಅವತಾರವೆತ್ತಿ ಬಂದಾಗ ಅನೇಕ ರೋಗಿಗಳನ್ನು ಗುಣಪಡಿಸಿದ್ರು, ಆ ದೆವ್ವ ಹಿಡಿದವರನ್ನ ಗುಣಪಡಿಸಿದ್ರು, ವ್ಯಭಿಚಾರಿಗಳಿಂದ ಅವರ ಪಾಪಗಳಿಂದ ಬಿಡುಗಡೆ ಮಾಡಿದ್ರು, ದೆವ್ವ ಹಿಡಿದವರನ್ನು ಕೂಡ ಬಿಡುಗಡೆ ಮಾಡಿದ್ರು. ತಪ್ಪಾದ ಮಾರ್ಗದಲ್ಲಿ ನಡೆದಂಥ ಅಧಿಕಾರಿಗಳಿಗೂ ಕೂಡ ಅವರಿಗೆ ದೇವರ ವಿಷಯವನ್ನ, ಪರಲೋಕದ ವಿಷಯವನ್ನ ತಿಳಿಸಿ ಅವರಿಗೂ ಕೂಡ ತಂದೆಯಾದ ದೇವರ ಸುವಾರ್ತೆಯನ್ನ ಸಾರಿದರು. ಅವರನ್ನು ಕೂಡ ಅನೇಕ ಪಾಪಗಳಿಂದ ಬಿಡುಗಡೆ ಮಾಡಿದರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಕಣ್ಣು ಕಾಣದಂಥ ಕುರುಡರಿಗೆ ಕಣ್ಣು ಕೂಡ ಕೊಟ್ಟರು, ನಡೆಯಕ್ಕಾಗದಂಥವರಿಗೆ ಕಾಲು ಕೂಡ ಕೊಟ್ಟರು, ಸರಿಯಾಗಿ ಕಾಲು ಬಂದು ನಡೆಯುವ ಹಾಗೆ ಮಾಡಿದ್ರು, ಸತ್ತವರನ್ನು ಕೂಡ ಬದುಕಿಸಿದ್ರು. ಹಾಗೆ ಇನ್ನು ಅನೇಕ ಕಾರ್ಯಗಳನ್ನ ದೇವರು ಮಾಡಿದ್ರು. ಯಾವ ರೀತಿ ಜೀವಿಸಬೇಕು, ಯಾವುದು ಸರಿ ಯಾವುದು ತಪ್ಪು ಎಂಬುದಾಗಿ ಕೂಡ ತಿಳಿಸಿದ್ರು. ಅಲ್ಲಿ ಅಲ್ಲಿ ಹೋಗಿ ಸಭೆಗಳನ್ನ ಮಾಡುತ್ತಾ ಶಿಷ್ಯರನ್ನ ಕರ್ಕೊಂಡು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇದು ಕೂಡ ಇವತ್ತು ನಮ್ಮ ಜೀವಿತದಲ್ಲಿ ಕೂಡ ನೆರವೇರಿದೆ. ಉದಾಹರಣೆಗೆ ಅನೇಕರನ್ನು ದೆವ್ವಗಳಿಂದ ಬಿಡುಗಡೆ ಮಾಡಿದ್ದಾರೆ, ರೋಗಗಳಿಂದ ಗುಣ ಮಾಡಿದ್ದಾರೆ, ಕಣ್ಣಿಲ್ಲದವರಿಗೆ ಕಣ್ಣು ಬಂದಿದೆ, ಸರಿಯಾಗಿ ನಡೆಯಕ್ಕಾಗದವರು ನಡೆಯುವ ಹಾಗೆಯೂ ಮಾಡಿದೆ. ನಾನಾ ರೀತಿ ಕಾರ್ಯಗಳನ್ನು ಅನೇಕ ಪಾಪಗಳಿಂದ ಸಹಾಯಕ್ಕೆ ಹೋದವ್ರನ್ನ, ಆತ್ಮಹತ್ಯೆಗೆ ಹೋದವ್ರನ್ನು ಕೂಡ ಬದುಕಿಸಿದ್ದಾರೆ. ಕಾರಣ ಇದು ಎಲ್ಲವೂ ನನ್ನ ಜೀವಿತದಲ್ಲಿ ಕೂಡ ನಡೆದು ಹೋಗಿದೆ. ನನ್ನೊಂದು ಸಣ್ಣ ಮಗಳಿಗೆ ದೆವ್ವ ಹಿಡಿದು ಬಹಳ ಖರ್ಚು ಮಾಡಿ ಗುಣ ಮಾಡೋಕ್ಕಾಗದೆ ಕಡೆಗೆ ಪ್ರಾರ್ಥನೆಗೆ ಹೋಗಿ ದೇವರ ಬಳಿಗೆ ಹೋಗಿ ದೇವಾಲಯಕ್ಕೆ ಅಂದರೆ ಚರ್ಚಿಗೆ ಹೋಗಲಿಕ್ಕೆ ಪ್ರಾರಂಭವಾದ ಮೇಲೆ ಆ ದೆವ್ವವು ಕೂಡ ಬಿಡುಗಡೆಯಾಯಿತು. ನಾನು ಕೂಡ 3 ಸಲ ಆತ್ಮಹತ್ಯೆಗೆ ಹೋಗಿದ್ದೆ, ಅಲ್ಲಿಂದ ದೇವರೇ ನನ್ನನ್ನು 30 ವರ್ಷದಿಂದ ಹಿಂದಿನಿಂದ ನನ್ನ ಬಿಡುಗಡೆ ಮಾಡಿದ್ರು. ಇವತ್ತು ಸಾಕ್ಷಿಯಾಗಿ ಬೋಧಕರನ್ನಾಗಿ ಮಾರ್ಪಡಿಸಿದ್ದಾರೆ. ಆಮೇಲೆ ಅಪಘಾತದಲ್ಲಿ ಸಾಯಬೇಕಿತ್ತು, ಅಲ್ಲಿಂದಲೂ ಬಿಡುಗಡೆ ಮಾಡಿದ್ದಾರೆ. ಅನೇಕ ಸಲ ನಾನು ಸಾಕ್ಷಿಯನ್ನು ನುಡಿದಿದ್ದೇನೆ. ಇವರೇ ದೇವರಾಗಿದ್ದಾರೆ ಹೊರತು ಇನ್ನು ಯಾರೋ ದೇವರುಗಳು ಅಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆಗ ಒಂದು ವಿಷಯ ಹೇಳ್ಬೋದು, ನಾನು ಅಲ್ಲಿಗೆ ಹೋದೆ, ಇಲ್ಲಿಗೆ ಹೋದೆ, ಆ ದೇವಸ್ಥಾನಕ್ಕೆ ಹೋದೆ, ಆ ಪೂಜಾರಿ ಹತ್ರ ಹೋದೆ, ಈ ಪೂಜಾರಿ ಹತ್ರ ಹೋದೆ, ಆ ಬ್ರಾಹ್ಮಣರ ಹತ್ರ ಹೋದೆ, ಆ ಮಠಾಧೀಶ್ವರ ಹತ್ರ ಹೋದೆ, ಈ ಗುರುಗಳ ಹತ್ರ ಹೋದೆ, ಅಲ್ಲಿ ಬಲಿ ಕೊಟ್ಟೆ, ಇಲ್ಲಿ ಬಲಿ ಕೊಟ್ಟೆ, ನನಗೆ ಗುಣ ಆಯಿತು ಅಂತೇಳಿ. ನನ್ನ ಸಹೋದರ ಸಹೋದರಿಯರೇ, ಇದು ಯಾಕೆಪ್ಪ ಅಂದ್ರೆ ನಮ್ಮ ಹಿರಿಯರ ಮತ್ತು ನಮ್ಮ ಮೂಲಕ ಬಂದು ಹೋದ ಅಪರಾಧಗಳನ್ನ ಇದನ್ನ ವಿಮೋಚನಕಾಂಡ 34:7 ಮತ್ತು ವಿಮೋಚನಕಾಂಡ 20:5-6 ವಚನಗಳನ್ನ ನೋಡುವಾಗ, ಹೆತ್ತ ತಂದೆಯ ದೋಷಫಲವನ್ನು 3-4 ಮಕ್ಕಳ ತಲೆಮಾರಿಗೆ ನಾನು ಬರಮಾಡುವೇನು ಎಂಬುದಾಗಿ. ಆಮೇಲೆ ವಿಮೋಚನಕಾಂಡ 34:7 ಕೂಡ ನೋಡುವಾಗ, ನಾನು ನಮಗೆ ಸ್ತೋತ್ರವಾಗಲಿ, ಖಂಡಿತವಾಗಿ ನಾನು ಶಿಕ್ಷಿಸದೆ ಬಿಡುವುದಿಲ್ಲ ಎಂಬುದಾಗಿ ಬರೆಯಲ್ಪಟ್ಟಿದೆ. ಹಾಗಾದರೆ ಅರ್ಥ ಏನಪ್ಪಾ ಅಂದ್ರೆ, ದೇವರು ನಮಗೆ ದರ್ಶನ ಕೊಟ್ಟ ಮೇಲೆ ಆ ಶಿಕ್ಷೆಯಿಂದ ನಾವು ಏನೇನೋ ಆಗ್ಬೇಕಿತ್ತು, ಆದರೆ ಆ ಪಾಪಗಳು, ನಮ್ಮ ಪಾಪಗಳು ನಮ್ಮ ಮೂಲಕವೇ ತೀರುವ ಮೂಲಕ ನಮಗೆ ಶಿಕ್ಷೆ ಬಂದೇ ಬರುತ್ತದೆ. ಆದರೂ ದೇವರು ನಮಗೆ ಸಹಾಯ ಮಾಡೋವನಾಗಿದ್ದಾನೆ. ಹಾಗೆ ನಾವು ನಮ್ಮ ಪಾಪಗಳಿಗಾಗಿ ಅಲ್ಲಿ ಇಲ್ಲಿ ಎಲ್ಲ ಅಲೆದಾಡ್ತಾ ಇರ್ತೀವಿ. ನಮಗೆ ಎಲ್ಲಿ ಸಿಗ್ತದೆ, ಯಾವ ಮಂತ್ರ ಅದು, ಯಾವ ಜ್ಯೋತಿಷ, ಯಾವ ವಿಗ್ರಹ, ಯಾರು ಏನು, ಯಾವ ದೇವಸ್ಥಾನ, ಯಾವ ಬ್ರಹ್ಮ, ಅಲ್ಲಿ ಹೋಗಿ ಅವರು ಹೇಳಿದಾಗೆ ಕೇಳೋದು, ಅದಕ್ಕೆ ದುಡ್ಡು ಖರ್ಚು ಮಾಡೋದು, ಬಲಿ ಕೊಡೋದು, ಅವರ ಕಾಲಿಗೆ ಬೀಳೋದು, ಇದೆಲ್ಲ ಮಾಡ್ತೀವಿ. ಆದರೆ ನಮ್ಮ ಪಾಪಗಳು ಪರಿಹಾರ ಆಗುವ ಸಮಯ ಬಂದಿದೆ. ಆವಾಗ ನಾವು ಎಲ್ಲಿಗೆ ಹೋಗ್ತೇವೆ, ಆಗ ನಾವು ಅಲ್ಲಿ ನಂಬುತ್ತೇವೆ ಅದನ್ನ. ಅದಲ್ಲ, ಆದ್ರೆ ದೇವರಿಂದಲೇ ಬಿಡುಗಡೆ. ದೇವರೇ ನಮ್ಮ ಮೇಲೆ ಒಂದು ಗುರಿ ಇಟ್ಟಿದ್ದಾನೆ ಹೊರತು ಬೇರೆ ನಮ್ಮನ್ನು ಬಿಡುಗಡೆ ಮಾಡಲು ಯಾರಿಂದಲೂ ಸಾಧ್ಯವಿಲ್ಲ. ಇದಕ್ಕೆ ನಾನು ಕೂಡ ಒಂದು ಸಾಕ್ಷಿ. ಇದನ್ನು ಬಹಳ ಸಲ ಹೇಳಿದ್ದೇನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. 10 ಆಜ್ಞೆಗಳಲ್ಲಿ ಕೂಡ 2ನೇ ಆಜ್ಞೆ ವಿಗ್ರಹಾರಾಧನೆ ಬಗ್ಗೆ ಹಾಗೂ 1ನೇ ಆಜ್ಞೆಯಲ್ಲಿ ಕೂಡ ಇದನ್ನು ನಾನು ನಿಮಗೆ ಹೇಳಿದ್ದೇನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹೀಗಿರುವಾಗ ನಾವು ದೇವರ ಮೇಲೆ ಭರವಸೆ ಇಡಬೇಕು. ನಮ್ಮ ಪಾಪಗಳು ಏನು, ನಮ್ಮ ಹಿರಿಯರ ಪಾಪಗಳು ಏನು ಅಂತ 10 ದಶಾಜ್ಞೆಗಳನ್ನು ತಿಳಿದುಕೊಂಡಾಗ ಅಲ್ಲಿ ಗೊತ್ತಾಗ್ತದೆ. ಆವಾಗ ನಾವು ಅಲ್ಲಿ ಶರಣು ಹೋದಾಗ ಅಲ್ಲಿ ಬಿಡುಗಡೆಯಾಗ್ತೇವೆ. ಆಗ ನಾವು ದೇವರನ್ನ ನಂಬಬೇಕಾಗಿದೆ. ದೇವರ ನಂಬಿಕೆ ಸ್ತೋತ್ರವಾಗಲಿ. ಹಾಗೆ ನಮ್ಮ ನಂಬಿಕೆ ಯಾರಲ್ಲಿ ಇಡಬೇಕು? ದೇವರಲ್ಲೇ ಇಡಬೇಕು ಹೊರತು ನಾವು ಮನುಷ್ಯರಲ್ಲಿ ಅಲ್ಲ. ಹಾಲೆಲೂಯ. ಹಾಗೆ ಮುಂದಿನ ವಚನಗಳಿಗೂ ಹೋಗೋಣ. ಮತ್ತಾಯ 27:50-53. ಮತ್ತಾಯ 27:50-53. ಯೇಸು ತಿರುಗಿ ಮಹಾಧ್ವನಿಯಿಂದ ಕೂಗಿ ಪ್ರಾಣ ಬಿಟ್ಟನು. ಆಗ ಇಗೋ, ದೇವಾಲಯದ ತೆರೆಯು ಮೇಲಿನಿಂದ ಕೆಳಗಿನವರೆಗೂ ಹರಿದು ಎರಡು ಭಾಗವಾಯಿತು. ನೋಡಿ, ಯೋಹಾನ 2ನೇ ಅಧ್ಯಾಯ 20ನೇ ವಚನ ನೋಡುವಾಗ ಜೆರುಸಲೇಮ್ ದೇವಾಲಯ ಇಡೀ ಜಗತ್ತಿನಲ್ಲಿ ಮಹಾದೊಡ್ಡ ದೇವಾಲಯವೇ. ಅದು 46 ವರ್ಷ ಅದನ್ನು ಕಟ್ಟಿದ್ರು ಎಂಬುದಾಗಿ. 46 ವರ್ಷ ಯೋಹಾನ 2:20ರಲ್ಲಿ ಆ ಜೆರುಸಲೇಮ್ ದೇವಸ್ಥಾನ ಕಟ್ಟಲು 46 ವರ್ಷ ಹಿಡಿಯಿತು.
ಆದರೆ ಯೇಸು ಸ್ವಾಮಿ ಶಿಲುಬೆ ಮೇಲೆ ತೂಗಾಡಿಕೊಂಡು ಜೋರಾಗಿ ಬಾಯಿ ಬಡದು ಅಲ್ಲಿ ಕೂಗಿ ಪ್ರಾಣ ಬಿಟ್ಟಾಗ ಅಲ್ಲಿ ಏನಾಯಿತು? ಆ ದೇವಾಲಯದ ಗೋಡೆ ಎರಡು ಭಾಗವಾಯಿತು, ಒಡೆದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ಅವರು ಮನುಷ್ಯನ ಅವತಾರವೆತ್ತಿ ಬಂದಾಗ ನಡೆದಂಥ ವಿಷಯಗಳು. ಇವತ್ತು ನಮ್ಮಂಥ ಮನುಷ್ಯರು ಯಾರಾದರೂ ಜೋರಾಗಿ ಬಾಯಿ ಬಡಿದ್ರೆ, ಕಿರ್ಚಾಡಿದ್ರೆ ಖಂಡಿತವಾಗಿ ಗೋಡೆಗಳು ಒಡೆಯಲು ಸಾಧ್ಯವೇ ಅಲ್ಲ. ಆಗ ಯಾವರಾಗಿದ್ದಾರೆ? ಇವರೇ ದೇವರಾಗಿದ್ದಾರೆ. ಹಾಗೆ 52ನೇ ವಚನ, ಮತ್ತಾಯ 27:52, ಎರಡು ಭಾಗವಾಯಿತು, ಭೂಮಿಯು ಅದರಿತು. ನೋಡಿ, ಅವರು ಅಲ್ಲಿ ಏನ್ ಮಾಡಿದ್ರು? ಕೂಗಿದಾಗ ಭೂಮಿಯೇ ಗಡ್ಡು ಗುಡ್ಡು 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 ಅಂತ ನಡುಗುತ್ತಲ್ಲ ಜೆರುಸಲೇಮಿನಲ್ಲಿ ಕಲ್ವಾರಿ ಬೆಟ್ಟ ಎಲ್ಲ ಸೇರಿ. ಆಗ ಅವರು ದೇವರಲ್ವಾ? ಖಂಡಿತವಾಗಿ ದೇವರ ಹೌದು. ಬಂಡೆಗಳು ಸೀಲಿ ಹೋದವು. ನೋಡಿ, ದೊಡ್ಡ ದೊಡ್ಡ ಕಲ್ಲುಗಳು ಅವರು ಕಿರ್ಚಾಡಿದಾಗ, ಭೂಮಿ ಆಡಿದಾಗ ಏನಾಯಿತು? ಅಲ್ಲಿ ಬಂಡೆಗಳು ಅಂದ್ರೆ ಸತ್ತ ಅನೇಕರು ಪರಿಶುದ್ಧರು ಆಗಿ ಸತ್ತ ಸಮಾಧಿಗೆ ಅಲ್ಲಿ ಕಲ್ಲಿಟ್ಟಿದ್ರು. ಆ ಕಲ್ಲು ಕೂಡ ಸೀಲಿ ಹೋದವು, ಚೂರ್ ಚೂರಾಯಿತು ಎಂಬುದಾಗಿ. ಸಮಾಧಿಗಳು ತೆರೆದವು. ನೋಡಿ, ಆ ಕಲ್ಲು ಚೂರಾಯಿತು, ಸಮಾಧಿ ಆಟೋಮೆಟಿಕ್ ಆಗಿ ಓಪನ್ ಆಯಿತು. ನಿದ್ದೆ ಹೋಗಿದ್ದ ಅನೇಕ ಭಕ್ತರ ದೇಹಗಳು ಎದ್ದವು. ನೋಡಿ, ಪರಿಶುದ್ಧರಾದವರ ಶವ ಅಲ್ಲಿ ಸಮಾಧಿ ಮಾಡಿದ್ರು, ಕಲ್ಲಿಟ್ಟಿದ್ರು, ಕಲ್ಲು ಒಡೆದು ಹೋಯಿತು, ಸಮಾಧಿ ತೆರೆಯಿತು. ಅದರೊಳಗೆ ಸಮಾಧಿ ಮಾಡಿದವರು ಹಾಗೆ ಎದ್ದು ಬಂದರು. ನೋಡಿ, ಅವರಿಗೆ ಪುನರುತ್ಥಾನವಾಯಿತು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಸತ್ತ ಶವ ಕೂಡ ಅದರೊಳಗೆ ಕೊಳೆಯಲಿಲ್ಲ. ಇದನ್ನು ಹಿಂದಿನ ಸಂದೇಶದಲ್ಲಿ ಕೂಡ ದೇವರ ನಾಮದಲ್ಲಿ ತಿಳಿಸಿದ್ದೇನೆ. ಪರಿಶುದ್ಧರಾಗಿ ಸತ್ತವರ ಸಮಾಧಿಯಲ್ಲಿ ಅವರ ಶವಗಳು ಕೂಡ ಕೊಳೆಯುವುದಿಲ್ಲ. ನೋಡಿ, ಅವರು ಎದುರಲ್ಲಿ. ಆಗ ಇದನ್ನು ಪುನರುತ್ಥಾನಗೊಳಿಸಿದ್ದು ಯಾರಾಗಿದ್ದಾರೆ? ದೇವರಾಗಿದ್ದಾರೆ. ಇವತ್ತು ಪರಿಶುದ್ಧರಾಗಿ ಸತ್ತವರನ್ನ ಯಾರನ್ನಾದ್ರೂ ಸಮಾಧಿಯೊಳಗಿಂದ ಏಳಿಸ್ಲಿಕ್ಕೆ ಅವನು ಎಂಥ ಮಂತ್ರವಾದಿ, ಪೂಜಾರಿ ಯಾರೇ ಆಗಿರ್ಬೋದು, ಮನುಷ್ಯನು ಯಾವನೇ ಆಗಿರ್ಬೋದು, ಎಂಥ ಋಷಿ ಆಗಿರ್ಬೋದು, ಸಾಧ್ಯ ಇದೆಯಾ? ಖಂಡಿತವಾಗಿಯೂ ಸಾಧ್ಯ ಇಲ್ಲ. ಆಗ ಅವರೇ ದೇವರು, ಅವರೇ ಯೇಸು ಕ್ರಿಸ್ತರಾಗಿದ್ದಾರೆ, ದೇವರು ಯೆಹೋವನಾಗಿದ್ದಾರೆ, ಪರಮಾತ್ಮ ಭಗವಂತನು ಆಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮತ್ತು ಆತನು ಎದ್ದ ಮೇಲೆ ಸಮಾಧಿಗಳೊಳಗಿಂದ ಹೊರಗೆ ಬಂದು ಪರಿಶುದ್ಧ ಪಟ್ಟಣದೊಳಗೆ ಹೋಗಿ ಅನೇಕರಿಗೆ ಕಾಣಿಸಿಕೊಂಡರು. ಯಾರು? ಸಮಾಧಿಯೊಳಗಿಂದ ಎದ್ದು ಬಂದಂತ ಪರಿಶುದ್ಧರು ಪುನಃ ಜೆರುಸಲೇಮಿಗೆ ಹೋಗಿ ಎಲ್ಲರಿಗೆ ಕಾಣುವ ಹಾಗೆ ತಿರುಗಿದ್ದಾರೆ. ಆಗ ಇದರ ಅರ್ಥ ಏನಪ್ಪ ಅಂತ, ನಾಳದು ಇನ್ನೊಂದ್ಸಲ ಅವ್ರು ನ್ಯಾಯ ತೀರ್ಪಿಗಾಗಿ ದೇವರು ಬರುವಾಗ ಭೂಮಿಯನ್ನೆಲ್ಲ ಆಕಾಶ, ಒಂದು ಸಲ ನಾನು ಆಕಾಶ ಭೂಮಿಯನ್ನು ನಡುಗಿಸಿದ್ದೇನೆ, ಇನ್ನೊಂದ್ಸಲ ಭೂಮಿಯನ್ನು ಮಾತ್ರ ಅಲ್ಲ, ಭೂಮಿಯನ್ನು ಆಕಾಶವನ್ನು ಒಟ್ಟಿಗೆ ನಡುಗಿಸ್ತೇನೆ ಎಂಬುದಾಗಿ ಬರೆಯಲ್ಪಟ್ಟಿದೆ. ಇನ್ನು ಲಾಸ್ಟ್ ಅವ್ರ ನ್ಯಾಯ ತೀರ್ಪಿಗೆ ಬರುವಾಗ, ಅಂದರೆ ಪರಲೋಕದಿಂದ ಹೊರಡುವಾಗ, ಆವಾಗಲೂ ಕೂಡ ಪರಿಶುದ್ಧರಾದವರು ಹೀಗೆ ಸಮಾಧಿಯೊಳಗಿಂದ ಎದ್ದು ಬಂದು ಆಗ ಅಲ್ಲಿ ಇದ್ದವರ ಎಲ್ಲರ ಮುಂದೆ ತಿರುಗಾಡ್ತಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆ ಕಾರ್ಯ ಆಗ ನಡೆದಿದ್ದು ಇನ್ನೂ ಕೂಡ ನಡೆಯುವಂಥದ್ದೇ ಮುಂದೆ ನ್ಯಾಯ ತೀರ್ಪಿನ ದಿವಸ, ಅಂದ್ರೆ ಅಂತ್ಯದ ದಿವಸ. ಆವಾಗ ಈ ಕಾರ್ಯ ಯಾರಿಂದ ಆಯಿತು? ದೇವರಿಂದ ಹೊರತು ಮನುಷ್ಯರಿಂದ ಅಲ್ಲ. ಆಗ ನಾವು ಅದೇ ದೇವರು ಇವತ್ತು ನಮಗೆ ದರ್ಶನ ಕೊಟ್ಟಿದ್ದಾರೆ, ಅನೇಕ ಪಾಪಗಳಿಂದ ಬಿಡುಗಡೆ ಮಾಡಿದ್ದಾರೆ, ನಡೆಸ್ತಾ ಇದ್ದಾರೆ, ತಿಳಿಸ್ತಾ ಇದ್ದಾರೆ. ಆಗ ನಾವು ಯಾರ ಮೇಲೆ ಭರವಸೆ ಇಡಬೇಕು? ದೇವರ ಮೇಲೆ ಹೊರತು ನಾವು ಮನುಷ್ಯರ ಮೇಲೆ ಭರವಸೆ ಇಡುವಂಥದ್ದು ಅಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ.
ಹಾಗೆ ಮುಂದೆ ಯೆಶಾಯ 53ನೇ ಅಧ್ಯಾಯ 1ರಿಂದ 12ರವರೆಗೆ ನೋಡುವಾಗ ಎಷ್ಟೋ ಸಾವಿರ ವರ್ಷಗಳ ಹಿಂದೆ ಯೆಶಾಯನ ಮುಖಾಂತರ ಕೂಡ ಅವರ ಶಿಲುಬೆಯ ಮರಣವನ್ನು ಸೂಚಿಸಿದ್ದಾರೆ. ಈ ರೀತಿಯೆಲ್ಲ ಹಿಂಸೆ ಕೊಡ್ತಾರೆ, ಶಿಲುಬೆಗೆ ಏರಿಸ್ತಾರೆ, ಪ್ರಾಣ ಬಿಡ್ತಾರೆ ಎಂಬುದಾಗಿ. ಇದು ಮತ್ತಾಯ, ಮಾರ್ಕ, ಲೂಕ, ಯೋಹಾನದಲ್ಲಿ ಕೂಡ ಈ 4 ಪುಸ್ತಕಗಳಲ್ಲಿ ಕೂಡ ನಾವು ನೋಡ್ಬೋದು. ಯೆಶಾಯ 53 1ರಿಂದ 12ರವರೆಗೆ ಕೂಡ ಶಿಲುಬೆಯ ಮರಣ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಎಷ್ಟೋ ಸಾವಿರ ವರ್ಷಗಳ ಹಿಂದೆ ವಾಣಿ ಶಬ್ದವಾದಂಥ ದೇವರಿಗೆ ಈ ರೀತಿ ಆಗ್ತದೆ ಮನುಷ್ಯನ ಅವತಾರವೆತ್ತಿ ಬಂದಾಗ ಎಂಬುದಾಗಿ ಅದುವೇ ನಡೆಯಿತು ನೋಡಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮತ್ತಾಯ, ಮಾರ್ಕ, ಲೂಕ, ಯೋಹಾನದಲ್ಲಿ ಕೂಡ ಇದುವೇ ಶಿಲುಬೆಯ ಮರಣ ಅವರದು ನೆರವೇರಿತು. ಶಿಲುಬೆಯ ಮೇಲೆ ತೂಗಾಡಿಕೊಂಡು ಪ್ರಾಣ ಬಿಟ್ಟಾಗ ಈಗಾಗಲೇ ನಾವು ಓದಿದ ಹಾಗೆ ಮತ್ತಾಯ 27 50ರಿಂದ 53ರವರೆಗೆ ಇದುವೇ ವಿಷಯಗಳಲ್ಲಿ ನಡೆದು ಹೋಯಿತು. ಇದನ್ನು ನಮ್ಮ ಸಂಸ್ಕೃತದಲ್ಲಿ ಓಂ ವೃಕ್ಷಶೂಲಾಯ ಅರುತ್ಥಾಯ ನಮಃ ಅಂತ. ಓಂ ಅಂದರೆ ಅಕ್ಷರ ಅಥವಾ ವಾಣಿ, ವೃಕ್ಷ ಅಂದ್ರೆ ಮರ, ಶೂಲ ಅಂದ್ರೆ ಆಣಿ ಅಂದ್ರೆ ಮೊಳೆ, ಶೂಲಾಯ ಅರುತ್ಥಾಯ ಅಂದರೆ ಜಡಿಯಲ್ಪಟ್ಟವನು. ಓ ದೇವರೇ, ನಮಗಾಗಿ ನಿನ್ನನ್ನು ನೀನೇ ಮರದ ಕಂಬಕ್ಕೆ ಸಮರ್ಪಿಸಿದಾತನೇ ನಿನಗೆ ಸ್ತೋತ್ರ ಅಂತ ಇದರ ಅರ್ಥ. ನಮ್ಮ ಸಂಸ್ಕೃತದಲ್ಲಿ ನೋಡುವಾಗ ಓಂ ಬ್ರಹ್ಮಪುತ್ರಾಯ ನಮಃ, ಬ್ರಹ್ಮನೇ ಪುತ್ರನಾಗಿ ಬಂದು ಈ ರೀತಿ ಆಯಿತು ಎಂಬುದಾಗಿ. ಇಲ್ಲಿ ಬೈಬಲ್ ತಿಳಿಸುತ್ತದೆ, ಯೆಹೋವನೇ ಮನುಷ್ಯನ ಅವತಾರವೆತ್ತಿ ಬಂದು ಈ ರೀತಿ ಆಯಿತು ಅಂತೇಳಿ. ಆವಾಗ ಇಲ್ಲಿ ಬ್ರಹ್ಮ ಬೇರೆ ಅಲ್ಲ, ಪುತ್ರ ಬೇರೆ ಅಲ್ಲ, ಯೇಸು ಬೇರೆ ಅಲ್ಲ, ಯೆಹೋವ ಬೇರೆ ಅಲ್ಲ, ಪರಮಾತ್ಮ ಬೇರೆ ಅಲ್ಲ, ಭಗವಂತ ಬೇರೆ ಅಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಮತ್ತಾಯ 28 1ರಿಂದ 10, ಮಾರ್ಕ 16 1ರಿಂದ 8, ಲೂಕ 24 1ರಿಂದ 12, ಯೋಹಾನ 20ನೇ ಅಧ್ಯಾಯ. ಇದನ್ನು ಪೂರ್ತಿ ನೋಡುವಾಗ ಅವರು ಏನ್ ಮಾಡಿದ್ರು, ಎಲ್ರಿಗೂ ಗೊತ್ತಿದ್ದ ಹಾಗೆ ಶಿಲುಬೆ ಮೇಲೆ ಮರಣ ಹೊಂದಿದ್ರು, ಸಮಾಧಿ ಮಾಡಿಸಿಕೊಂಡ್ರು, ಮೂರನೇ ದಿವಸ ಪುನರುತ್ಥಾನಗೊಂಡರು ಎಂಬುದಾಗಿ ಮತ್ತಾಯ 28 1ರಿಂದ 10, ಮಾರ್ಕ 16 1ರಿಂದ 8, ಲೂಕ 24 1ರಿಂದ 12, ಯೋಹಾನ 20ನೇ ಅಧ್ಯಾಯದಲ್ಲಿ ಈ ವಿಷಯಗಳು ಬರೆಯಲ್ಪಟ್ಟಿವೆ, ಪುನರುತ್ಥಾನವಾದರು ಎಂಬುದಾಗಿ. ಇದನ್ನು ನಮ್ಮ ಸಂಸ್ಕೃತದಲ್ಲಿ ಓಂ ಮೃತ್ಯುಂಜಯಾಯ ನಮಃ ಅಂದರೆ ಸಾವನ್ನು ಜಯಿಸಿದಾತನೇ ನಿನಗೆ ಸ್ತೋತ್ರ, ಬ್ರಹ್ಮನೇ ಅವತಾರವೆತ್ತಿ ಪರಮಾತ್ಮನೇ ಅವತಾರವೆತ್ತಿ ಬಂದ ಎಂಬುದಾಗಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇವತ್ತು ಸಮಾಜದೊಳಗಿಂದ ತನ್ನನ್ನು ತಾನೇ ಸಮಾಜದಿಂದ ಎದ್ದು ಬಂದಂಥ ಉದಾಹರಣೆ ಎಲ್ಲಿಯಾದರೂ ಇದೆಯೋ? ಖಂಡಿತವಾಗಲೂ ಇಲ್ಲ. ಆದರೆ ಸತ್ತವರು ಕೂಡ ಪುನರುತ್ಥಾನಗೊಳ್ಳುತ್ತಾರೆ, ತಂದೆಯಾದ ದೇವರು ಪುನರುತ್ಥಾನಗೊಳಿಸ್ತಾರೆ ಅಂತ ಹೇಳುವಂಥ ಅದೊಂದು ಉದಾಹರಣೆಯಾಗಿದೆ. ಅಂದರೆ ಲೋಕದ ಪಾಪಗಳಿಗೆ ಆದಾಮನ ಕಾಲದಿಂದ ಅವರು ಶಿಲುಬೆ ಮೇಲೆ ರಕ್ತ ಸುರಿಸುವವರೆಗೆ ಇದ್ದಂಥ ಎಲ್ಲ ಜನಗಳ ಪಾಪಗಳಿಗಾಗಿ ಅವರು ಪರಲೋಕವನ್ನು ಬಿಟ್ಟು ಬಂದು ಮನುಷ್ಯರಾಗಿ ಬಂದು ಈ ರೀತಿ ಘಟನೆ ನಡೆದು ಹೋಯಿತು ಪರಿಶುದ್ಧ ರಕ್ತಕ್ಕಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಹಾಗೆ ಅವರು ಪುನರುತ್ಥಾನಗೊಂಡರು. ಅದರ ಮೇಲೆ ಪಾಪವನ್ನು ಅವರು ಪಾಪ ಮಾಡಲಿಲ್ಲ, ಪಾಪವನ್ನು ಹೊತ್ತುಕೊಂಡ್ರು, ಎದ್ದು ಬಂದರು. ಇದು ಬೇರೆ ಏನಾದರೂ ಯಾವುದ್ರಲ್ಲಿ ಯಾವ್ದು ಘಟನೆ ಇದೆ? ಇಲ್ಲ. ಇದು ಯಾರು? ಸರ್ವ ಸೃಷ್ಟಿಕರ್ತನಾದಂಥ ದೇವರು, ಆ ಯೆಹೋವನೇ, ಯೇಸು ಕ್ರಿಸ್ತನೇ, ಪರಮಾತ್ಮನೇ, ಭಗವಂತನೇ. ಈ ಥರ ಎಲ್ಲ ವೇದಗಳಲ್ಲಿ ಸತ್ಯ ದೇವರು, ಸರ್ವ ಸೃಷ್ಟಿಕರ್ತರಾದ ದೇವರ ವಿಷಯವಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗಿರುವಾಗ ನಾವು ಇದೆಲ್ಲ ಚೆನ್ನಾಗಿ ಓದಿ ಅರ್ಥ ಮಾಡಿಕೊಂಡು ದೇವರನ್ನೇ ನಂಬಬೇಕು ಹೊರತು ಖಂಡಿತವಾಗಿ ಇವತ್ತು ಮನುಷ್ಯರು ಸತ್ಯ ಸುವಾರ್ತೆ ಸಾರಬಹುದು, ಏನೆಲ್ಲ ಹೇಳ್ಬೋದು, ಮಾಡ್ಬೋದು. ಖಂಡಿತವಾಗಿ ನನ್ನ ಸಹೋದರ ಸಹೋದರಿ, ಯಾವುದೇ ಮನುಷ್ಯರ ಮೇಲೆ ಭರವಸೆ ಇಡಬೇಡಿ. ಅವ್ರನ್ನ ಪರೀಕ್ಷಿಸಿ ನೋಡಿ ಅವರೊಂದಿಗೆ ಒಂದು ಪ್ರೀತಿಯನ್ನು ಇಟ್ಟುಕೊಳ್ಳಿ, ಇಲ್ಲಾಂದ್ರೆ ಅದು ಕೂಡ ಬೇಡ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಮುಂದೆ ಹೋಗೋಣ. 2 ಕೊರಿಂಥದವರಿಗೆ 5ನೇ ಅಧ್ಯಾಯ 10ನೇ ವಚನ. 2 ಕೊರಿಂಥ 5ನೇ ಅಧ್ಯಾಯ 10ನೇ ವಚನ. ಯಾಕೆಂದರೆ ಪ್ರತಿಯೊಬ್ಬನು ತನ್ನ ದೇಹದ ಮೂಲಕ ನಡೆಸಿದ ಒಳ್ಳೆಯದಕ್ಕಾಗಲಿ ಕೆಟ್ಟದಕ್ಕಾಗಲಿ ಸರಿಯಾಗಿ ಪ್ರತಿಫಲವನ್ನು ಹೊಂದುವುದಕ್ಕೋಸ್ಕರ ನಾವೆಲ್ಲರೂ ಕ್ರಿಸ್ತನ ನ್ಯಾಯಾಸನದ ಮುಂದೆ ಯಥಾಸ್ಥಿತಿಯಲ್ಲಿ ಕಾಣಿಸಿಕೊಳ್ಳಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೋಡಿ, ಅಪೊಸ್ತಲನಾದ ಪೌಲರು ಕೊರಿಂಥ ಸಭೆಯವರಿಗೆ ತಿಳಿಸ್ತಾ ಇದ್ದಾರೆ, ಆದಾಮನ ಕಾಲದಿಂದ ಕಡೆಗೆ ಈ ಲೋಕದಲ್ಲಿ ಸರ್ವ ಮನುಷ್ಯರು ನಾಶವಾಗುವ ಹೊರೆ ಆದ ಮೇಲೆ, ಅಂತ್ಯ ಆದ ಮೇಲೆ ಅವರು ಮತ್ತೆ ಪರಲೋಕವನ್ನು ಬಿಟ್ಟು ನ್ಯಾಯ ತೀರ್ಪಿಗಾಗಿ ಜೆರುಸಲೇಮಿಗೆ ಬರೋರಿದ್ದಾರೆ. ಬೆಂಕಿಯ ಮಧ್ಯದಲ್ಲಿ ಲಕ್ಷಾನು ಲಕ್ಷ ದೇವದೂತರೊಂದಿಗೆ. ಆಗ ಆದಾಮನ ಕಾಲದಿಂದ ಅಲ್ಲಿಯವರೆಗೆ ಇದ್ದಂಥ ಇವತ್ತು ನನ್ನನ್ನು ಹಿಡ್ಕೊಂಡು ಎಲ್ಲರೂ ಆ ದೇವರ ಮುಂದೆ ನ್ಯಾಯ ತೀರ್ಪಿಗೆ ಹೋಗಬೇಕಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅಂದರೆ ಜೀವಿತ ಕಾಲದಲ್ಲಿ ಮಾಡಿದ ಒಳ್ಳೆಯದಕ್ಕಾಗಲಿ ಕೆಟ್ಟದಕ್ಕಾಗಲಿ. ಹಾಗಾದರೆ ನನ್ನ ಸಹೋದರ ಸಹೋದರಿಯರೇ, ದೇವರು ನಮಗೆ ದರ್ಶನ ಕೊಟ್ಟ ಮೇಲೆ, ದೇವರು ತಿಳಿಯಪಡಿಸಿದ ಮೇಲೆ, ಖಂಡಿತವಾಗಿಯೂ ನಾವು ದೇವರೊಂದಿಗೆ ಜೀವಿಸಲು ಹೊರಟ ಮೇಲೆ ದೇವರನ್ನೇ ಹಿಂಬಾಲಿಸಬೇಕು, ದೇವರ ಮಾತನ್ನೇ ಕೇಳಬೇಕು ಹೊರತು ದೇವರ ಮೇಲೆ ನಮ್ಮ ಭರವಸೆ ಇಡಬೇಕು ಹೊರತು ಮನುಷ್ಯರ ಮೇಲೆ ಭರವಸೆ ಅಲ್ಲ. ಒಬ್ಬೊಬ್ಬರು ಸತ್ಯ ಸುವಾರ್ತೆ ಸಾರ್ಬೋದು, ಏನೇ ಮಾಡ್ಬೋದು, ನಾನಾ ಥರದ ವೇಷಗಳಲ್ಲಿ ನಾನಾ ಥರದ ಮನುಷ್ಯರು. ಖಂಡಿತವಾಗಿದೆಲ್ಲ ಸೈತಾನನ ಕಾರ್ಯವಾಗಿದೆ. ಸತ್ಯ ಹೇಳ್ತಾರ, ಸುಳ್ಳು ಹೇಳ್ತಾರ, ನಿಜ ಹೇಳ್ತಾರ, ಪ್ರತಿಯೊಬ್ಬರನ್ನ ಪರೀಕ್ಷೆ ಮಾಡಬೇಕಾಗಿದೆ. ಅಪೊಸ್ತಲರ ಕೃತ್ಯ 17ನೇ ಅಧ್ಯಾಯ 11ನೇ ವಾಕ್ಯದಲ್ಲಿ ಅಪೊಸ್ತಲರು ಬೋಧನೆ ಮಾಡಿದಂಥದನ್ನ ಕೊರಿಂಥ ಸಭೆಯವರು ಆಮೇಲೆ ಸತ್ಯವಾದವನ್ನು ತೆರೆದು ಪರೀಕ್ಷಿಸಿ ನೋಡ್ತಾ ಇದ್ರು ಎಂಬುದಾಗಿ ನಾವಲ್ಲಿ ಓದುತ್ತೇವೆ. ಅಪೊಸ್ತಲರ ಕೃತ್ಯ 17:11. ಹೀಗೆ ಇದ್ರೆ ಮಾತ್ರ ಇವತ್ತು ನಾವು ಈ ಸುಳ್ಳು ಬೋಧಕರುಗಳನ್ನ, ಪ್ರವಾದಿಗಳನ್ನ, ಅವ್ರನ್ನ ಇವ್ರನ್ನ, ಪ್ರತಿಯೊಬ್ಬರನ್ನ ಇವತ್ತು ದೇವರ ಹೆಸರು ಹೇಳ್ಕೊಂಡು ಯಾರು ವಂಚನೆ ಮಾಡ್ತಾ ಇದ್ದಾರೋ ಅವರೆಲ್ಲರನ್ನು ಪರೀಕ್ಷೆ ಮಾಡಲು ಸಾಧ್ಯ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ದೇಹದ ಮೂಲಕ ಮಾಡಿದ ಒಳ್ಳೆಯದಕ್ಕೆ ಮತ್ತು ಕೆಟ್ಟದಕ್ಕೆ ಸರಿಯಾಗಿ ನ್ಯಾಯ ತೀರ್ಪು. ದೇವರನ್ನೇ ನಂಬಿಕೊಂಡು ದೇವರ ಮೇಲೆ ವಿಶ್ವಾಸವಿಟ್ಟು ಪರಿಶುದ್ಧರಾಗಿ ಮರಣ ಹೊಂದಿದ್ರೆ ಮಾತ್ರ ನಾವು ಪುನರುತ್ಥಾನಗೊಳ್ತೇವೆ, ಪರಲೋಕಕ್ಕೆ ಹೋಗಲಿಕ್ಕೆ ಸಾಧ್ಯ. ಇಲ್ಲದ್ರೆ ಖಂಡಿತವಾಗಿ ಪರಲೋಕ ಹೋಗಲಿಕ್ಕೆ ಸಾಧ್ಯವೇ ಇಲ್ಲ. ಅದು ನ್ಯಾಯ ತೀರ್ಪಿನ ದಿವಸ ನಡೆಯುತ್ತದೆ. ಅವತ್ತು ನಾವು ದೇವರನ್ನು ಬೆಂಕಿಯೊಳಗೆ ಬರೀ ಮಾತು ಮಾತ್ರ ಕೇಳ್ತದೆ. ನಾವು ಇದನ್ನು ಓದಿಕೊಳ್ಳಬಹುದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆದ್ದರಿಂದ ನಾವು ಬಹಳ ಎಚ್ಚರವಾಗಿರಬೇಕು. ಸರ್ವ ಸೃಷ್ಟಿಕರ್ತನ ಎಲ್ಲ ವೇದಗಳಲ್ಲಿಯೂ ಯಾವ ಯಾವ ಗ್ರಂಥಗಳಲ್ಲಿ ಸತ್ಯ ದೇವರಿಗೆ, ಸರ್ವ ಸೃಷ್ಟಿಕರ್ತನಾದಂಥ ದೇವರಿಗೆ, ಒಬ್ಬನೇ ದೇವರಿಗೆ ಹೆಸರಿದೆ. ಆ ಹೆಸರಿನ ಮೇಲೆ ಭರವಸೆ ಇಟ್ಟು ಅದನ್ನೇ ನಂಬಿಕೊಂಡು ದೇವರನ್ನೇ ನಂಬಿಕೊಂಡು ನಾವು ಮುಂದೆ ಸಾಗಬೇಕು. ಮನುಷ್ಯ ಏನೇ ಹೇಳಿದ್ರು, ಏನೇ ಮಾಡಿದ್ರು, ಏನೇ ಮಾಡಿದ್ರು ಕೂಡ ಅಲ್ಲ. ಒಂದು ವೇಳೆ ಒಂದೊಂದು ಮನುಷ್ಯರ ಮುಖಾಂತರ ದೇವರು ಒಂದೊಂದು ಕಾರ್ಯವನ್ನ ಮಾಡ್ತಾರೆ. ಆಗ ಮನುಷ್ಯರನ್ನು ನಾವು ನಂಬಕ್ಕೆ ಹೋಗಬಾರದು. ದೇವರಿಗೆ ಸ್ತೋತ್ರ ಹೇಳಬೇಕು. ಆ ಮನುಷ್ಯರಿಗೆ ದೇವರು ನಾವು ಪ್ರಾರ್ಥಿಸಬೇಕು, ಅವರಿಗೊಂದು ಕೃತಜ್ಞತೆಯನ್ನ ಸಲ್ಲಿಸಬೇಕು. ನಿಮ್ಮ ಮೂಲಕ ದೇವರ ಆಶೀರ್ವಾದ ಮಾಡಿದಕ್ಕಾಗಿ ನಿಮಗೆ ದೇವರಿಗೆ ಸ್ತೋತ್ರ, ನಿಮಗೂ ನಮ್ಮ ಧನ್ಯವಾದಗಳು ಎಂಬುದಾಗಿ ದೇವರ ನಾಮಕ್ಕೆ ಸ್ತೋತ್ರ. ಇದು ನಾಳೆಗೂ ಮುಂದುವರಿಯುತ್ತದೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ. ಈ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿಗೆ ತಿಳಿಸಿ ನೀವು ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ. ಅವರವರ ಮಕ್ಕಳಿಗೂ ತಿಳಿಸಿ ಅವರೆಲ್ಲರೂ ನಿಮ್ಮ ಚಿತ್ತಾನುಸಾರ ಸಾಕ್ಷಿಗಳಾಗಿ ಮಾರ್ಪಡಲಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳಿದಂತಹ ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಧನ್ಯವಾದಗಳು.